ಹಾ,
ಅಲ್ಲಿದ್ ಬಿಟ್ಟು ಇಲ್ಲಿ ತುರುಕಿದ್ರು ಇನ್ನ ಅಂಕರ್ ಗದ್ದಲ ಮಾಡೋದು ಬಿಡುದಿಲ್ಲ.
ಒಂದು ಮನೆ ಬಿಟ್ಟು ಒಂದು ಮನ್ಯಾಗ ತುರ್ಕ್ಯಾರ ನಿಮ್ಗೆ ಗದ್ದಲ ಕಂಪನಿ ಅಂತ ಹೇಳಿ.
ಹೌದು ಹುಲಿಯ.
ನೀವು ಇವ್ರಂಗ ಸುಮ್ ಕೂತಿದ್ರಂದ್ರೆ ಇದ್ದ ಮನ್ಯಾಗ ಇರ್ತಿದ್ರಿ ನೀವು.
ಹಾ ಹಾ, ಹಂಗೆ ಹಂಗ ಬರ್ತದ್ರಿ.
ಹಾ, ಅದಕ್ಕೆ ಹೇಳ್ಯಾರವ, ಮಕ್ಕಳು ತಗೊಂಡು ಲಗ್ನಕ್ಕೆ, ಮಕ್ಕಳು ತಗೊಂಡು ಜಾತ್ರೆಗೆ ಹೋಗ್ಬಾರ್ದತ್ತ, ಗಂಡನ ಕರ್ಕೊಂಡು ಲಗ್ನಕ್ಕೆ ಹೋಗ್ಬಾರ್ದತ್ತ.
ಏನತ್ತ? ಹೌದು ಹೌದು ಹೌದು. ಹಿಂಗ್ಯಾಕೆ ಹೇಳಿದ್ರಿಪ್ಪ?
ಯಾಕೆ ಹೇಳಬೇಕ ಹೇಳಿದ್ರಂದ್ರ, ಹೌದಾರ ಅದಾರ ಗಂಡನ ಕರ್ಕೊಂಡು ಎಲ್ಲರ
ಯಾಕೆ ಹೇಳಿದ್ರಿ? ಲಗ್ನಕ್ಕೆ ಹೋದ್ರಪ್ಪ ಅಂದ್ರ
ಬೀಗರು ಬಿದ್ರು ಇದ್ದಲ್ಲಿ ಲಗ್ನಕ್ಕೆ ಹೋದ್ರಂದ್ರ ಲಗ್ನ ಮನೆಗೆ ಹೋಗುತ್ತನ ಗಂಡ ಸಂಗಟ.
ಹಾ ಹಾ, ಅಲ್ಲಿದ
ಲಗ್ನ ಮನ್ಯಾಗ ಹೋಗಿ ಹೊಕ್ರು
ಅಂದ್ರ ಗಂಡ
ಇದು ನಾಯಿನೇ ಆಯ್ತು ಹೊರಗೆ ನಿಂತಿದ್ದು.
ಹಾ ಹಾ, ಅಲಲ್ ಕಲಲ್ ಆಗಿ ಹೋಗ್ಕದ.
ಅವ್ರ ಯವ್ವ ಚಿಗವ್ವ ದೊಡ್ಡವ್ವ ಸಣ್ಣವ ತಂಗಿ ಅಕ್ಕ ಬಳಗದಾಗ ಕೂಡಿಬಿಟ್ರು.
ಹಾ, ಇದು
ಇದು ಒಂಟೆ ನಾಯಿಗತ್ಲಿ ಇದು ರೋಡ್ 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 ತಿರ್ಗಾಡ್ದಿದ್ದು
ಹೌದು ಹೌದು ಹೌದು. ಆ ಕಡೆ ಇಟ್ಟು ಈ ಕಡೆ ಇಟ್ಟು ಆ ಕಡೆ ಇಟ್ಟಿಟ್ಟು.
ಗಂಡ.
ಹೌದು.
ಇನ್ನು ಮಕ್ಕಳು ಕರ್ಕೊಂಡು ಜಾತ್ರೆಗೆ ಹೋದ್ರ
ಏನ್ ಹಾಕದ್ರಿಪ್ಪ?
ಹೆಂಗಾತದ?
ಹೆಂಗ ಹಾಕದ್ರಿ?
ಒಬ್ಬಾಕಿ ತಾಯಿ ಮಗನ ಕರ್ಕೊಂಡ ಮಗನ ಜಾತ್ರೆ ತಗೊಂಡು ಹೋಗಿದ್ಲತ್ತ.
ಹೌದು.
ಬಗಲಾ ಕೂತು ಹೊಂಟಿದ್ದತ್ತ. ಅದನ್ನು ಬೇಡ ಇದನ್ನು ಬೇಡ, ಚೆಂಡನು ಬೇಡವನ ಅದನ್ನು ಬೇಡವ.
ಹಾ ಹಾ ಹಾ.
ಒಬ್ಬ ಮುತ್ಯ
ಏನ್ ಮಾಡಾಕತ್ತೀರಿಪ್ಪ?
ಒಂದು ಬುಟ್ಟ್ಯಾಗ ಒಂದು ಸಣ್ಣ ಚೇಳ, ಒಂದು ಬುಟ್ಟ್ಯಾಗ ಒಂದು ದೊಡ್ಡ ಚೇಳ ಕಟ್ಕೊಂಡು ಕೂತಿದ್ದ ಆತ ಮಾರ್ಲಕ್ಕ.
ಏನು ಮಾರ್ಲಾಕ? ಹೌದು.
ಆ ತಾಯಿ ಮಗ ಬಗಲಾ ಕೂತು ಮಗ ಸುಮ್ಕೊಂಡ್ರಿಲ್ಲವ.
ಏನಂದ್ರಿಪ್ಪ?
ಯವ್ವ ಮಮ್ಮಿ ಆ ಚೇಳ ಬೇಕು ನನಗ ಅಂದತ್ತವ ಆಡ್ಲಕ್ಕ.
ಹಾ, ಆಡ್ಲಾಕ. ಹೌದು.
ಆ ಚೇಳ ಬೇಕು ನನಗ ಅಂದ್ಕೊಳ್ಳಿಪ್ಪ ಬೇಡ ಅಂದ್ರು ಕೇಳಲಿಲ್ಲ, ನನಗೆ ಬೇಕದೇ ಅಂದ ಕೂಡಲೇ ಹೆಣ್ಮಗಳು ಹೋಗಿ ಕೇಳಿದಳತ್ತ, ಈ ಕಾಕ ಈ ಚೇಳ ಹ್ಯಾಂಗ ಒಂದು ಕೊಡ್ತೀಯಪ್ಪ ಅಂತ ಕೇಳಿದಳು.
ಹಾ ಹಾ, ಅಂದಾಗ ಏನತ್ರಿಪ್ಪ? ಹಾ ಹಾ ಹೌದು. ಸಣ್ಣ ಚಳಿ ಕೇಳಿದಳು.
ಕೇಳಿದಾಗ 2 ರೂಪಾಯಿ ಅವ, ಮತ್ತು ಇವಕ್ಕೆ 8 ರೂಪಾಯಿ, ಇವಕ್ಕೂ 2 ರೂಪಾಯಿನೇ.
ಹೌದು ಹೌದು. ಹಾ ಹಾ.
ಇಲ್ಲ ಕಾಕ ಇವು ಸಣ್ಣವ ಇವು ದೊಡ್ಡವ,
ಇವಕ್ಕೆ ಯಾಕೆ 2 ರೂಪಾಯಿ, ಇವಕ್ಕೆ ಯಾಕೆ 2 ರೂಪಾಯಿ?
ಇವಕ್ಕೂ 2 ರೂಪಾಯಿನೇ ಇವಕ್ಕೂ 2 ರೂಪಾಯಿನೇ ಹತ್ತಿದಿ, ಸಣ್ಣಕ್ಕೊಂದು ಎಂಟನ ಕಡಿಮೆ ಮಾಡಲ್ಲ ಅಂದಳತ್ತ
ಹೌದು. ಹಾ ಹಾ. ಏನು ಹೆಣ್ಮಗಳು?
ಹೆಣ್ಮಗಳು.
ಹೌದು.
ನನ್ನ ಮಗ ಪಾಪ ಅಳ್ಳಕತ್ತದ,
8 ಆಣೆ ಕಮ್ಮಿ ಮಾಡು, 1.5 ರೂಪಾಯಿ ಕೊಡ್ತೀನಿ.
1.5 ರೂಪಾಯಿ ಕೊಡ್ತೀನಿ ಅಂದಾಗ ಅವ ಮುತ್ತೆ ಹೇಳ್ದನಂತ, ಯವ್ವ ಇವು ಚೇಳ, ಹಾ ಇದು ಸಣ್ಣದು ಅಟ್ಟೆ ದೊಡ್ಡದು ಅಟ್ಟೆ, ರೊಕ್ಕ ಕಡಿಮೆ ಮಾಡ್ಲಕ್ ಬರಲ್ಲ, ಸಣ್ಣದ ಕಡಿದ್ರು ಅಟ್ಟೆ ಹೊಯ್ಕೋತಾರ, ದಾಡ್ದ ಕಡಿದ್ರು ಅಟ್ಟೆ ಹೊಯ್ಕೋತಾರ ಯವ್ವ ಅಂದತ್ತ ಮುದುಕ.
ಏನತ್ತ? ಹಾ ಹೌದು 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 ಹೌದು. ಹಿಂಗಾಗಿರ್ಬಾರ್ದು ಜಗದ.
ಹಿಂಗಾಗ್ಬಾರ್ದು ತಗದ.
ಹೌದು.
ಅದಕ್ಕೆ ಇರ್ಲಿ, ಈ ಅಪ್ಪ ಸುಮ್ಕುಂದ್ರ ನಿಮ್ದ್ಯಾಕೆ ಕಿರಿಕಿರಿ?
ಹಾ, ಅವನು ಕಿರಿಕಿರಿ.
ಹಾ
ಹೌದು ಹೌದು.
ಅಲ್ಲ, ನಾನು ಹೇಳಕತ್ತೀನಪ್ಪ ನಿಮಗೆ.
ಹಾ ಹಾ. ಎಲ್ಲ ಹೇಳಿದ್ರ ನಾವು ಕಿರಿಕಿರಿ ಮಾಡವ ನೀವು. ಬರ್ರಿ.
ಅದಕ್ಕೆ ಅವ್ರು ಬಹಳ ಜಾಬದಿರ್ತಾರ ಅವ್ರು.
ಹೆಂಗ್ರಿಪ್ಪ?
ಅಟ್ಟಿಲ್ಲಿ ಮತ್ತೆ ಮುಂದೆ ಮಾತಾಡಮು.
ಹೌದು.
ಪರಮಾತ್ಮನ ಸ್ವರೂಪಲ್ಲಿ ಕೂತಿರ್ತಕ್ಕಂಥ ನನ್ನ ತಂದೆಯರಿಗೆ, ಪಾರ್ವತಿ ಸ್ವರೂಪಲ್ಲಿ ಕೂತಿರ್ತಕ್ಕಂಥ ನನ್ನ ತಾಯಿಯಂದಿರಿಗೆ, ಗತ್ತರಿಗೆ ಭಾಗ್ಯವಂತಿ ಕೂತಂಗ ನಮ್ಮ ತಾಯಿದರಿಗೆ, ಹ್ಯಾಂಗ ಕೂತಾರ ತಾಡೆ ಮಂದಿ ಕೂತರು ಗತ್ತರಿಗೆ ಭಾಗ್ಯವಂತಿ ಕೂತಂಗ ನಮ್ಮ ಮೌದ್ಯರು.
ತಂದೆಯರಿಗೆ, ತಾಯಿ ಅಂದರಿಗೆ, ಹೌದಲ್ರಿಪ್ಪ. ಹಾ, ಗತ್ರಿ ಭಾಗ್ಯವಂತಿ ಓಡ್ನಿ ಹಾಕೊಂಡ್ ಕುಂಡಿರ್ತಾಳನ್ರಿ ಹಿಂಗ. ನಮ್ಮವ್ ಕೂತಾಳ ನೋಡ್ರಿ ಅಲ್ಲಿ.
ಗತ್ತರಿಗೆ ಭಾಗ್ಯವಂತಿ ಕೂತಂಗ ಆಗ್ಯದ.
ಹೌದು.
ಇವ್ರಿಗೆಲ್ಲಾರ್ಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕೆ ಸರ್ವಜ್ಞಗಳನ್ನ ಮಾತನ್ನು ಹೇಳ್ತಾರ.
ಹೇಳುತ್ತಾ ಏನ್ ಹೇಳಿದ್ರಿಪ್ಪ?
ಚುಚ್ಚುವ ಕೆರವಿಗಿಂತ ಕಚ್ಚುವ ಶ್ವಾನ ಲೇಸು, ಚುಚ್ಚುವ ಕೆರವಿಗಿಂತ ಕಚ್ಚುವ ಶ್ವಾನ ಲೇಸು, ಚುಚ್ಚಿ ಚುಚ್ಚಿ ಮಾತಾಡು ಸತಿಗಿಂತ ಸುಡುಗಿಚ್ಚಿ ಲೇಸು ಸರ್ವಜ್ಞ ಅಂತ ಹೇಳಿದ್ರು.
ಸ್ವಾನ ಲೇಸು, ಇದ್ಯಾಕೆ ಹೇಳ್ಬೇಕಾಗಿತ್ರಿಪ್ಪ ಸರ್ವಜ್ಞಗಳು?
ಇದನ್ನೇ ಯಾಕೆ ಹೇಳಬೇಕಾಗಿತ್ತು ಸರ್ವಜ್ಞಗಳಂದ್ರ, ನಮ್ಮ ಕಾಲಲ್ಲಿ ನಮ್ಮ ಪಾದರಕ್ಷೆ ಹಾಕೊಂಡು ನಮ್ಮ ಹೊಲಮನೆ ಕೆಲಸಕ್ಕೆ ಹೋಗಾಗ ಆ ಪದೇ ಪದೇ ಕಾಲಿಗೆ ಕಾಲನ ಪಾದರಕ್ಷೆ ಚುಚ್ಚಿದಾಗ ಮನುಷ್ಯನ ಮನಸ್ಸು ಪಾದರಕ್ಷೆ ಮೇಲೆ ಹ್ಯಾಂಗ ಹೋಗಿ ಬೀಳ್ತದ ನೋಡು, ಹ್ಯಾಂಗ ಮನೆ ಒಳಗಿದ್ದಿರ್ತಕ್ಕಂಥ ಹೆಂಡತಿ ಚುಚ್ಚಿ ಚುಚ್ಚಿ ಮಾತಾಡ್ಲಕತ್ತಳಂದ್ರ ಕಚ್ಚಿ ಹೋಗು ನಾಯಕಿನ ಕನಿಷ್ಠ ಅಂತ ಹೇಳಿದ್ರು.
ಹೌದು. ಏನಾಕೈತ್ರಿಪ್ಪ? ಹೌದು, ಬೀಳ್ತೈತ್ ನೋಡು. ಏನಾಕೈತ್ರಿಪ್ಪ? ಹೌದ್ ಹೌದ್ ಹೌದಲ್ರಿ, ಖರೆ ಆದ್ರಿಪ್ಪ ಇದು.
ನಾಯಕಿನ ಕನಿಷ್ಠ ಹೆಂಡತಿ
ಹೌದ್ ಹೌದ್, ಕನಿಷ್ಠ ಆಗ್ಯದಲ್ರಿಪ್ಪ.
ಹಿಂಗ ಹೇಳಿದ್ರು.
ಹೌದು. ಇನ್ನ ಆಹಾ,
ಇರ್ಲಿ, ಮತ್ತ ಮುಂದೆ ಮಾತಾಡೋದದ.
ಹೌದು.
ನಮ್ಮ ತಂಗಿ ಲಕ್ಷ್ಮಿ ಹೇಳಿದಳು,
ಏನ್ ಹೇಳಿದ್ರಿಪ್ಪ ಲಕ್ಷ್ಮಿ?
ಅಣ್ಣ ಒಂದು ವಿಷಯ ಇಡುದ ಅಂತೇಳಿ ದೈವಕ್ಕೆ ಅಪ್ಪಣೆ ತಗೊಂಡ
ಹೌದು, ವಿಷಯ ಇಟ್ಟಾಳ.
ವಿಷಯ ಇಟ್ಲು.
ಹೌದು.
ಏನಿಟ್ಲು?
ಏನಂತಿಟ್ರಿಪ್ಪ?
ಪ್ರಪಂಚ ಹೆಚ್ಚಿಗೋ ಅಥವಾ ಪಾರಮಾರ್ಥ ಹೆಚ್ಚಿಗೋ, ಯಾವಾಗ ಹಿಡ್ಕೊಂಡು ಬಿಡ್ತಿದ್ ಬಿಡು ಅಣ್ಣ ಅಂತ ಹೇಳಿದಳು.
ಹೌದು, ಹೊತ್ತು ಹಂಡುತನ ಬೆಳೆಸ್ತೀನಿ.
ನನಗೆ ಪ್ರಪಂಚ ಅನ್ನತಕ್ಕಂಥದ್ದು ನನಗಿರ್ಲಿ, ತಂಗಿ ನಿನಗೆ ಪಾರಮಾರ್ಥ ಅನ್ನತಕ್ಕಂಥದ್ದು ನಿನಗಿರ್ಲಿ.
ಹಾ, ಹೌದು
ಪ್ರಪಂಚ ಮಾಡಿ ಪಾರಮಾರ್ಥ ಯಾರು ಗೆದ್ರು ಅನ್ನತಕ್ಕಂಥದ್ದು ನಾ ಹೇಳ್ತೀನಿ.
ಹೌದು.
ಬರೇ ಪ್ರಪಂಚ ಮಾಡ್ಲಾರ್ದೆ ಪಾರಮಾರ್ಥಕ್ಕೆ ಯಾರು ಹಾದ್ರು ಅನ್ನತಕ್ಕಂಥದ್ದು ನೀ ಹೇಳಬೇಕು.
ಹಾ, ತಂಗಿ ಹೇಳ್ತಾಳ್ರಿಪ್ಪ.
ನನ್ನಪ್ಪ ಸಿದ್ಧ ಮಾಳಂಗರಾಯ್ ಒಂದಲ್ಲ ಎರಡು ಹೆಂಡ್ರು ಮಾಡ್ಕೊಂಡ, ಮಕ್ಕಳ ಹಡ್ದ, ಮಕ್ಕಳ ಜ್ವಾಕಿ ಮಾಡ್ದ, ಹೆಂಡ್ರನ್ನ ಜ್ವಾಕಿ ಮಾಡ್ದ, ಮತ್ತ ಪಾರಮಾರ್ಥಕ್ಕೆ ಹೋಗಿ ಮುಟ್ಟದ.
ಮಾಡ್ಕೊಂಡ. ಹೌದು, ಮಾಡ್ದ. ಹೌದಲ್ರಿಪ್ಪ. ಹೌದು, ಇದು ಖರೆ ಆದ್ರಿಪ್ಪ.
ಬೀರದೇವರು ಏನು ಬೇಡ್ತಾನ ಬೇಡಿದ್ದೆ ತಂದ, ಹುಲಿ ಹಾಲ ಗಿಣ್ಣ ತಂದು ಉಣಿಸಿದ, ನಾಗರಬಾವಿ ಶೀತಾಳ ತಂದು ಕೊಟ್ಟ,
ಉಣಿಸಿದ. ಹೌದು, ಹುಲಿ ಹಾಲು ತಂದು ಕೊಟ್ಟ.
ಹುಲಿ ಹಾಲು ತಂದು ಕೊಟ್ಟ, ಹುಳ ಮುಟ್ಲಾರ ಹೂ ತಂದು ಕೊಟ್ಟ.
ಹೌದು ಯಪ್ಪ, ಇದನ್ನು ಪ್ರಪಂಚ ಮಾಡ ತಂದು ಹೋಗ್ಯಾನ.
ಪ್ರಪಂಚ ಮಾಡಿ ನನ್ನಪ್ಪ ಮಾಳಿಂಗರಾಯ ಪಾರಮಾರ್ಥಕ್ಕೆ ಹೋಗ್ಯಾನ.
ಹೋಗ್ಯಾನ.
ಹೌದಿಲ್ಲ?
ಹೌದು.
ಇವನು ಬಿಡು ನನ್ನಪ್ಪ ಮುಗುಳು ಕೋಡು ಎಲ್ಲಪ್ಪ ಮಹಾರಾಜರು.
ಏನ್ ಮಾಡಿದ್ರಿಪ್ಪ?
ಅವರು ಪ್ರಪಂಚ ಮಾಡಿದ್ರು, ಒಂದಲ್ಲ ಇಬ್ಬರು ಹೆಂಡ್ರನ್ನ ಆಳದ್ರು.
ಹೌದಲ್ರಿ.
ಇಬ್ಬರು ಹೆಂಡ್ರನ್ನಾಗಿ ಮಕ್ಕಳ ಹಡದ ಪ್ರಪಂಚದೊಳಗೆ ಕುಸ್ತಿ ಆಡಿ ಕಡೆ ಡಾಲ ಬೆಳ್ಳಿ ಬಂಗಾರ ತಗೊಂಡು ಬಂದ್ರು.
ಏನ್ ಮಾಡಿದ್ರಿಪ್ಪ? ಹೌದು ಹೌದು.
ಹೌದಾ? ತಗೊಂಡು ಬಂದಿಂದ ಮುಂದೆ ಇಬ್ರು ಹೆಂಡ್ರು ಸತ್ರು.
ಹೌದಲ್ರಿಪ್ಪ.
ಮಗ ಕೂಶಿ ನನ್ನ ತಾಯಿ ಹೊಟ್ಲಿದ್ದಳು, ಕೂಶಿನ ಹೊಟ್ಯಾಗಿಟ್ಟುಕೊಂಡು ತಾಯಿ ತೀರ್ಕೊಂಡು ಹೋದಳು.
ಹೌದು ಹೌದು ಹೌದು.
ನನ್ನಪ್ಪ ಮುಗಳಕೋಡ ಎಲ್ಲಪ್ಪ ಮಹಾರಾಜರು ಕ್ಯಾಡಿಗೆ ಕುಸ್ತಿಗೆ ಹೋದಾಗ ತೀರ್ಕೊಂಡಿಂದ ಕಡೆ ಗೆದ್ದುಕೊಂಡು ಮೆರವಣಿಗಿತ್ತ ಒಂದು.
ಹಾ ಹಾ ಹೌದಲ್ರಿಪ್ಪ.
ಅದೇ ಸುದ್ದಿಯನ್ನು ಕೇಳಿ ಬಂದಾಗ ಹೆಂಡತಿಗೆ ಮತ್ತ ಮಗನಿಗೆ
ಕಿಚ್ಚನ್ಯಾಗ ಹಾಕಿದ ಎಳೆದಾಗ
ಕಿಚ್ಚನಾಗ ಹಾಕಿದಾಗ ಹೆಂಡತಿ ಹೊಟ್ಟೆನ ಕೂಸು ಸಿಡಿದು ಬಂದು ಎಲ್ಲಪ್ಪ ಮಹಾರಾಜರ ಪಾದ ಮೇಲೆ ಬಿತ್ತತ್ತ.
ಪಪ್ಪರಿ ಕಾಸಿ. ಹೌದು.
ಅವತ್ತ ಪ್ರಪಂಚ ಇನ್ನುತನ ಮಾಡಿನಿ, ಇನ್ನ ಪಾರಮಾರ್ಥಕ್ಕೆ ಹೋಗಿ ಮುಟ್ಟಬೇಕ ತಿಳ್ಕೊಂಡು ಅವತ್ತೇ ಪ್ರಪಂಚ ಬಿಟ್ಟು ಪಾರಮಾರ್ಥಕ್ಕೆ ಹೋದ ನಮ್ಮೆಲ್ಲಪ್ಪ ಮಹಾರಾಜರು.
ಹಾ ಹಾ ಅಲ್ಲಿದ. ಹೌದಲ್ರಿಪ್ಪ.
ಹೌದಿಲ್ಲ?
ಹೌದು.
ಹಂಗ ಪ್ರಪಂಚ ಇಲ್ಲಾರ್ದವ್ರೆ ಪಾರಮಾರ್ಥಕ್ಕೆ ಹೋದವ ಪ್ರಪಂಚದಾಗ ಏನು ಇದ್ದಿರಬಾರ್ದು.
ಹಾ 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 ಪ್ರಪಂಚ ಮಾಡಿರಬಾರ್ದವ.
ಹಾ, ಪಾರಮಾರ್ಥಕ್ಕೆ ಡೈರೆಕ್ಟರ್ ಪಾರಮಾರ್ಥಕ್ಕೆ ಹೋಗಿ ಮುಟ್ಟಬೇಕು
ಹೌದು ಹೌದು ಹೌದು.
ಮುಂದಿನ ಪಾಳದೊಳಗ.
ಹಾ ಹಾ
ಮತ್ತ ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ
ಏನ್ ಮಾಡಿದ್ರಿಪ್ಪ?
ದೇವರವ.
ಹೌದು.
ಹೌದಿಲ್ಲ?
ಹಾ ಹಾ
ಅವರೆಲ್ಲಾರ ಪಾರಮಾರ್ಥದವರಿದ್ರು ಕೂಡ 16,000 ಹೆಂಡ್ರನಾಳ್ದ.
ಹಾ ಏನ್ ಮಾಡಿದ್ರಿಪ್ಪ? ಹಾ ಏನು ಕೃಷ್ಣ ಪರಮಾತ್ಮ.
ಪ್ರಪಂಚ ಇದು.
ಹೌದು.
ಅದಕ್ಕ ಪ್ರಪಂಚ ಮಾಡ್ಕೋತ ಹೋಗೋ ಸಂದರ್ಭದಲ್ಲಿ ಆ ಗೌಳಗಿತ್ತಿ ಮನೆಗೆ ಒಂದಿನ
ಏನ್ ಹಾಕದ್ರಿಪ್ಪ? ಎಲ್ಲಿಗೆ ಹೋದ್ರಿಪ್ಪ?
ಶ್ರೀಕೃಷ್ಣ ಪರಮಾತ್ಮ ಹೋದಾತ.
ಹೌದು. ಹೋಗಿದ್ದ.
ಎಲ್ಲಿಗೆ?
ಅವಾಗ ಏನ್ ಮಾಡಿದ್ರಿಪ್ಪ?
ಗೌಳಿಗಿತ್ತಿ ಮನೆಗೆ ಪರಮಾತ್ಮ ಹೋದಾಗ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಕಾಟದ ಮೇಲೆ ಕೂತ.
ಹಾ ಹಾ ಅವಾಗ
ಅವಾಗ ಗೌಳಿಗಿತ್ತಿ ಅಂದಲತ್ತ ಪರಮಾತ್ಮಗ,
ಏನನ್ನಲ್ರಿಪ್ಪ?
ಪರಮಾತ್ಮ ನೀ ಎಷ್ಟು ದಿನ ಸಣ್ಣವಿರವೋ
ಹಾ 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 ಒಂದು ದಿನ ದೊಡ್ಡವ ಆಗು.
ದೊಡ್ಡವಾಗ ನನ್ನ ಕಳ್ಳ ನೋಡ್ತೀನಿ ದೊಡ್ಡವಾಗ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಗೌಳಿಗಿತ್ತಿ ಅಂದಳತ್ತ.
ಅವಾಗ ಏನಂದ್ರಪ್ಪ ಕೃಷ್ಣ ಪರಮಾತ್ಮ?
ಅವಾಗ ಪರಮಾತ್ಮ ಅಂದತ್ತ, ನೋಡ್ ಗೌಳಿಗಿತ್ತಿ, ನಾ ಸಣ್ಣವಿರ್ತೀನಿ ಕರೆ, ದೊಡ್ಡವ ಆದಿನಿ ಅಂದ್ರೆ ಸಣ್ಣವ ಆಗಂಗಿಲ್ಲ, ಈಗೇ ಪಕ್ಕ ವಿಚಾರ ಮಾಡ್ಕೋ ಅಂದತ್ತ.
ಹೌದು ಹೌದು ಹೌದು. ಅವಾಗ
ನನ್ನ ಯಾಕೆ ಹೋಗಲಕ್ಕಂದಳ ಅಂದು ವಚನ ತಗೊಂಡ ಶ್ರೀಕೃಷ್ಣ ಪರಮಾತ್ಮ ದೊಡ್ಡವಾಗಿಬಿಟ್ಟಾತ.
ಹೌದು ಹೌದು. ಅವಾಗ ಏನಾಯ್ತ್ರಿಪ್ಪ?
ಅವಾಗ ಧನ್ಯ ಧನ್ಯ ಭಗವಂತ, ನಿನ್ನಲ್ಲಿ ಎಟ್ಟ ಶಕ್ತಿ ಐತಿ, ಎಟ್ಟ ಬುದ್ಧಿ ಐತಿ ಅತ್ತ ಪರಮಾತ್ಮ ಗೌಳಿಗಿತ್ತಿ ಅಂದಳು.
ಹಾ ಹಾ ಹೌದು ಅಂತ ಹೇಳಿ. ಹೌದು
ಅವಾಗ ಗಂಡ ಗಳೆ ಹೊಡೆದು ಬ್ಯಾಸಿಗೆ ಬಿಸಿಲಾಗ ಗಳೆ ಬಿಟ್ಟುಕೊಂಡು ಹೊಲಕ್ಕೆ ಮನೆಗೆ ಹೊಂಟಿದ್ದ.
ಹೌದು.
ಅವಾಗ
ಹಾ
ಗೌಳಗಿತ್ತಿ ಅವಾಗ ಹೇಳಿದಲತ್ತ ಶ್ರೀಕೃಷ್ಣ ಪರಮಾತ್ಮಗ,
ಹೌದು. ಏನತ್ರಿಪ್ಪ?
ಪರಮಾತ್ಮ ನನ್ನ ಅಣ್ಣ
ಹೌದು ಅಣ್ಣ
ಆಡ್ತೀನಿ, ಪರಮಾತ್ಮ ನನ್ನ ಗಂಡ ಹೊಲದಿಂದ ಬರ್ಲಕತ್ತೇನ ಸಣ್ಣವಾಗೋ ಅಂದಳತ್ತ.
ಹೌದು.
ಹಾ ಹಾ, ಏನು ಗೌಳಿಗತ್ತಿ ಪರಮಾತ್ಮ ಹೇಳದಲ್ರಿಪ್ಪ.
ಇನ್ನ ಅವ ಬರೋದ್ರೊಳಗೆ ನೀ ಮನ್ಯಾಗಿದ್ದೆ ಅಂದ್ರ ನಿನ್ನ ಯಾರಿವ, ಏನು ಸುದ್ದಿ, ಇಲ್ಯಾಕ ಬಂದಿದ್ದಾತ ನನ್ನ ಗಂಡ ಸಂಶಯ ಮಾಡ್ಕೋಬಾರ್ದಪ್ಪ ಪರಮಾತ್ಮ.
ಹಾ ಹಾ ಅಂತ ಹೇಳಿ ಕೇಳತ್ತ. ಹೌದು.
ನನ್ನ ಗಂಡ ಬರೋದ್ರಾಗ ಸಣ್ಣವಾಗೋ, ನನ್ನ ಜೀವ ಉಳಿಸೋ, ಕಾಪಾಡೋ ಪರಮಾತ್ಮ ಅಂದಳು.
ಅವಾಗ ಏನು ಕೃಷ್ಣ ಪರಮಾತ್ಮಗ
ವಚನ ತಗೊಂಡಿನ ನಾನು, ದೊಡ್ಡವ ಆದ್ರೆ ಇನ್ನ ಸಣ್ಣವ ಆಗ್ಲಿಕ್ಕೆ ಬರಂಗಿಲ್ಲ, ಇನ್ನಿಟ್ಟು ದೊಡ್ಡವ ಆಗ್ತೀನಿ ಅಂತ ವಚನ ಕೊಟ್ಟಿನಿ, ಈಗ ಸಣ್ಣವ ಆಗಂಗಿಲ್ಲ ಅಂದತ್ತವ.
ಹೊಳ್ಳಿ ಕೊಡುದಿಲ್ಲ. ಹೌದು ಹೌದು ಹೌದು.
ಮತ್ತ ನೋಡಪ್ಪ ಪರಮಾತ್ಮ, ನನ್ನ ಗಂಡರೇ ಬಂದ ಆ ಮಂಚದ ಮೇಲೆ ಮಕ್ಕೊ ಮ್ಯಾಗ ಒಂದು ಚಾದಾರ ಹೊಸ್ತೀನಿ, ಯಾರತ್ತ ಕೇಳಿದ್ರ ಏನೇಗ ನಮ್ಮ ತಂಗಿ ಬಂದು ಮಕ್ಕೊಂಡಳ, ಅದಕ್ಕೆ ಸುಂಬುಡು ಎಬ್ಬಿಸ್ಬೇಡ ಅಂತ ಹೇಳ್ತೀನಿ.
ಹಾ ಹಾ ಹೌದು. ಹಾ ಹೌದು.
ಮಂಚದ ಮೇಲೆ ಮನ್ಕೊಂಡ್ಲತ್ತ ಗಂಡ ಬರೋದ್ರೊಳಗ ಶ್ರೀಕೃಷ್ಣ ಪರಮಾತ್ಮ ಮಂಚದ ಮೇಲೆ ಮನ್ಕೊಂಡ, ಮ್ಯಾಲ ಚಾದಾರ ಹಾಕಿದ್ಲು.
ಏನಾಯ್ತ್ರಿಪ್ಪ? ಹೌದು. ಹೌದಲ್ರಿಪ್ಪ.
ಹೋಗಿ ಕೈಕಾಲು ಮಾರಿ ತಕೊಂಡು ಒಳಗೆ ಹೋದ, ಕೇಳ್ದತ್ತ ಯಾರ ಮಂಚದ ಮೇಲೆ ಮನ್ಕೊಂಡವ ಅಂದತ್ತ.
ಹಾ, ಮನ್ಕೊಂಡವ್ರು ಯಾರು?
ಗೌಳಿಗಿತ್ತಿ ಗಂಡ.
ಹಾ ಹಾ
ಅವಾಗ ಗೌಳಿಗಿತ್ತಿ ಅಂದಳತ್ತ, ಅರೀ ನನ್ನ ತಂಗಿನೇ ಊರದಿಂದ ಬಂದಾಳ, ದಣವಾಗಿ ಬಂದಾಳ, ಇನೇಗ ಊಟ ಮಾಡಿ ಮನ್ಕೊಂಡಾಳ, ಎಬ್ಬಸಿ ಬ್ಯಾಡ್ರಿ, ನೀವು ಆ ಕಡೆನ ಹೋಗ್ಬ್ಯಾಡ್ರಿ.
ಏನಂದ್ರಿಪ್ಪ? ಹಾ ಅಕ್ಕೊಂದ ಅಕ್ಕೊಂದಾಳ. ಹೌದು ಹೌದು
ಗಂಡಗೆ ಹೇಳ್ದತ್ತ ಗೌಳಿಗಿತ್ತಿ.
ಹೌದು.
ಅವಾಗ ಅವ ಅಂದತ್ತ, ಏ ಹುಚ್ಚಿ, ಯಾವಾಗ ನನ್ನ ನಿನ್ನ ತಂಗಿ ಬಂದಾಳ ಅಂದ್ರ, ನನ್ನ ಸೊಸಿ ಬಂದಾಳ ಅಂದ್ರೆ ನನ್ನ ನಾ ಬಿಟ್ಟು ಅಕ್ಕಿನ ಬಿಟ್ಟು ಹಂಗುಳ್ಳಿ ಕರ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳಿ ಹೋಗಿ ಮ್ಯಾಗ ಹೊಚ್ಕೊಂಡಿರ್ತಕ್ಕಂಥ ಚಾದಾರ ಜಗ್ಗುದಕ್ಕ ಅವಾಗ ಕಾಸ ಅವನ ಹೆಂಡತಿ ತಂಗಿಯಾಗಿ ಮಕ್ಕೊಂಡಿದ್ದಾತ ಶ್ರೀಕೃಷ್ಣ ಪರಮಾತ್ಮ ತಂಗಿ
ಹಾ ಹಾ ನಾನು ಸೊಸಿ ಬಂದಾಳ ಅಂದ ಬಳಕ. ಹಾ ಹೌದು. ಹಾ ಹಾ ಹೌದು ಹೌದು ಹೌದು. ಏನು ಸೀರೆ ಉಟ್ಟುಕೊಂಡು.
ಸೀರೆ ಉಟ್ಟುಕೊಂಡ ಅಂತ ಶ್ರೀಕೃಷ್ಣ ಪರಮಾತ್ಮ ಅಂತವ ಸುದ್ದ 16,000 ಹೆಂಡ್ರ ನಾಳೆ ಪ್ರಪಂಚ ಮಾಡ್ದ.
ಹೌದು ಹೌದು. ಹಂಗ ಹೌದು. ಹಾ ಮಾಡ್ದ. ಹಾ ಹಾ ಇವ ಎಡ್ಡೆ ಹಾಳ್ಬೇಕಾದ್ರೆ ಹೋಗಾರ್ಲಾಗತ್ತಾನ ಇವ.
ಅದಕ್ಕೆ ಮುಂದಿನ ಪಾಳದೊಳಗ ಪಾರಮಾರ್ಥಕ್ಕೆ ಯಾರು ಹೋಗಿ ಮುಟ್ಟಿದ್ರು ಅನ್ನತಕ್ಕಂಥದ್ದು ನಮ್ಮ ತಂಗಿ ಹೇಳ್ತಾಳ.
ಹೌದು. ಹೇಳ್ತಾಳ್ರಿಪ್ಪ ತಂಗಿ.
ಇನ್ನೊಂದು ಕೇಳುವುದದ, ಈ ಕಲಬುರಗಿ ಗ್ರಾಮ ಬಿಟ್ಟು ಚಿಕ್ಕಳ್ಳಿ ಗ್ರಾಮಕ್ಕೆ ಬಂದಿ ತಂಗಿ, ನೀ ಎಲ್ಲ ಈ ಡೊಳ್ಳಿನ ಪದ ಹಾಡ್ಬೇಕಾದ್ರ ಇದು ಪ್ರಪಂಚ ಮಾಡಿ ಬಂದ ಡೊಳ್ಳಿನ ಪದ ಹಾಡ್ಲಕತ್ತು, ಪಾರಮಾರ್ಥ ಮಾಡಿ ಬಂದಿದ್ದು.
ಏನು ಕೇಳಿದ್ರಿಪ್ಪ? ಹೌದು. ಹೆಂಗ್ರಿ? ಡೊಳ್ಳಿನ ಪದ ಹಾಡಾಕ.
ಈ ಸದ್ಯಕ್ಕೆ ನಿಂದ ಏನ್ ನಡೆದ, ಪ್ರಪಂಚ ಅದು ಪಾರಮಾರ್ಥ ಅದು.
ಹಾ ಹಾ ಹೇಳ್ತಾಳ ಹೇಳ್ತಾಳ ತಂಗಿ ಹೇಳ್ತಾಳ.
ಈ ಸದ್ಯನಿಂದ ಪರಮಾತ್ಮ ಪ್ರಪಂಚ ಅದು, ಅದು ಪಾರಮಾರ್ಥ ಅದು
ಹೌದು ಅಂತೇಳಿ ಹೇಳ್ತಾಳ ತಂಗಿ ಸದ್ದ
ಮುಂದಿನ ಪಾಳದೊಳಗೆ ಹೇಳ್ತಾಳ.
ಹೇಳ್ತಾಳ್ರಿಪ್ಪ.
ಅದಕ್ಕೆ ನಮ್ಮ ದಯವಿಟ್ಟು ತಾಯನ್ ಜಾನಪದ ರೀ,
ಹೌದು. ಹಾ ಹೌದು.
ಜಾನಪದ ಹಾಡಮ್ರಿ. ಅಯ್ಯಪ್ಪು,
ಇಲ್ಲಿ ಜಾನಪದ ಕೇಳ್ತಾರ ಹೇಳ. ಇಲ್ಲ ಇಲ್ಲ ಇಲ್ಲ.
ಹಾ ಹಾಡು ಜಾನಪದ ತೋರಿ.
ಹಾ ಹಾ ಹಾ
ಮತ್ತ ಅವ್ರು ಹೇಳಿದ್ ಕೇಳ್ಬೇಕಿಲ್ರಿ.
ಅಷ್ಟೇ ಇರ್ತದ್ರಿ ಕೇಳ್ಬೇಕಾದ್ರ.
ಹಾ.